ಕರ್ನಾಟಕ ರಾಜ್ಯ ಸರ್ಕಾರ ಆದೇಶ ಮಾಡಿರುವ ಹಾಗೆ ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ನಾಮಫಲಕಗಳನ್ನ ಹಾಕಲೇಬೇಕು. ಮತ್ತೆ ನನ್ನ ನೆಲ ನನ್ನ ಉದ್ಯೋಗದ ಹಕ್ಕು ಅನ್ನೋ ಉದ್ದೇ ಉದ್ದೇಶದಿಂದ ಕನ್ನಡಿಗರಿಗೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ, ಯಾಕಂದ್ರೆ ಸಾಕಷ್ಟು ಕಾರ್ಖಾನೆಗಳು ಮತ್ತೆ ಬ್ಯಾಂಕ್ಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡವನ್ನ ಬಳಕೆಗೆ ತರಬೇಕು. ಇದು ನಮ್ಮ ಹಕ್ಕು, ನಮ್ಮ ಭಾಷೆ. ನಾವು ಕನ್ನಡಿಗರು ಪ್ರೀತಿ ಪ್ರಿಯರು, ಶಾಂತಿ ಪ್ರಿಯರು, ಆದ್ರೆ ಕ್ರಾಂತಿ ಪ್ರಿಯರು ಸಹ ಹೌದು. ಯಾಕಂದ್ರೆ ನಮ್ಮನ್ನ ಕೆರಳಿಸಿದಷ್ಟು ಕೆರಳಿಸಷ್ಟು ಜಾಸ್ತಿ ದೊಡ್ಡ ಮಟ್ಟದ ಒಂದು ನಷ್ಟವನ್ನ ಸರ್ಕಾರ ತಂದು ಕೊಡ್ಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ, ನಮ್ಮ ಉದ್ದೇಶ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕನ್ನಡಿಗೋಸ್ಕರ ಗೋಸ್ಕರ ನೀವು ಸರ್ಕಾರವನ್ನ ನಡೆಸ್ಬೇಕು ಹೊರತು ಬೇರೆ ಉತ್ತರ ಭಾರತದ ಉತ್ತರ ಭಾರತದ ಏನಿಲ್ಲಿ ಬಿಸ್ನೆಸ್ ಮಾಡ್ಕೊಳಕ್ ಬಂದಿದ್ದಾರೆ, ಅವ್ರು ವ್ಯಾಪಾರಸ್ಥರು ಮಾಡಕ್ ಉದ್ಯಮ ಮಾಡ್ಕೊಂಡಿದ್ದಾರೆ, ಅವರನ್ನ ಓಲೈಕೆ ಮಾಡ್ಲಿಕ್ಕೆ ನೀವು ಇಲ್ಲಿ ಸರ್ಕಾರವನ್ನ ನಡೆಸ್ತಾ ಇಲ್ಲ. ನಿಮ್ಗೆ ಅಧಿಕಾರವನ್ನ ಕೊಟ್ಟಿರೋದು ಕನ್ನಡಿಗರು. ಕನ್ನಡ ಕನ್ನಡಿಗರು ಕನ್ನಡಿಗರು ನೀವು ಓಟ್ ಹಾಕಿಲ್ಲ ಅಂತಂದ್ರೆ ಉತ್ತರ ಭಾರತದವ್ರು ಬಂದು ಓಟ್ ಹಾಕಿ ಏನಾದ್ರು ಗೆಲ್ಸಿದಾರ, ಅಧಿಕಾರ ಕೊಟ್ಟಿದಾರ? ಅದನ್ನ ಅದಕ್ಕೆ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಕನ್ನಡಿಗರಿಗೆ ಉದ್ಯೋಗ, ಆಮೇಲೆ ಕನ್ನಡಿಗರಿಗೆ ಉದ್ಯಮನೂ ಸಿಗ್ಬೇಕು. ಈಗ ಹಲವು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಡಿ ಸಿ ಕಚೇರಿ ಇದು ಸರ್ಕಾರಕ್ಕೆ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಡಿ ಸಿ ಕಚೇರಿಗೆ ಮುಂಭಾಗ ಹೋಗ್ತಾ ಇದ್ದೇವೆ. ಈ ಕಚೇರಿಗೆ ಹೋಗೋ ಮುಖಾಂತರ ಇನ್ನೂ ಸಾಕಷ್ಟು ನಾಯಕರುಗಳು ಬರ್ತಾ ಇದ್ದಾರೆ. ಇನ್ನು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಲ್ರೆಡಿ ರೀಚ್ ಆಗ್ತಾರೆ. ಎಲ್ಲ ನಾಯಕರುಗಳು ಈ ಒಬ್ಬರ ನೇತೃತ್ವ ಅನ್ನೋದಕ್ಕಿಂತ ನಾಯಕರುಗಳ ಎಲ್ಲ ನೇತೃತ್ವದಿಂದ ಈ ಜಾಥವನ್ನ ಸಕ್ಸಸ್ ಮಾಡಬೇಕು, ಇದನ್ನ ಯಶಸ್ವಿಗೊಳಿಸ್ಬೇಕು, ಈ ಜಾಥದ ಮುಖಾಂತರ ಸರ್ಕಾರದ ಗಮನವನ್ನು ಸೆಳಿಬೇಕು ಅಂತ ಉದ್ದೇಶದಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಈ ಹೋರಾಟಕ್ಕೆ ನೇತೃತ್ವವನ್ನು ತಗೊಂಡು ಸಾಕಷ್ಟು ಸಂಘ ಸಂಸ್ಥೆಗಳು ಬಂದಿದೆ, ಇನ್ನು ಬರ್ತಾನೂ ಇದ್ದಾರೆ. ಅವ್ರಿಗೆಲ್ಲ ಅವರೆಲ್ಲರ ಬೆಂಬಲದಿಂದ ಸಹ ಯಶಸ್ವಿಯಾಗಿ ಯಶಸ್ವಿಯಾಗಿ ಈ ಜಾಥವನ್ನ ನಾವು ಹಮ್ಮಿಕೊತಾ ಇದ್ದೇವೆ.